ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಈ ದಿನ ಒಂದು ಇನ್ಸ್ಟೆಂಟ್ ಇಡ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೀವು ಎಲ್ಲ ಮಾಡಿರ್ತೀರ, ಆದರೆ ಈ ರೀತಿ ಒಂದು ರೀತಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ನಾನು ಅದಕ್ಕೆ ಲೈಲಾನ್ ಸಾಬುದಾನ ತೊಗೊಂಡಿದ್ದೀನಿ, ಅಂದರೆ ಜವರ್ಶಿ ಅಂತ ಕೂಡ ಹೇಳ್ತಾರೆ. ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ, ಅಂದರೆ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಎರಡು ಮೂರು ಸಲ ತೊಳೆಯೋದ್ರಿಂದ ಬೆಳ್ಳಗೆ ಬರುತ್ತೆ. ರವೆ ಹಾಕಿರೋದ್ರಿಂದ ಇವತ್ತು ನಮಗೆ ಸ್ವಲ್ಪ ಡಿಮ್ಮಾಗಿದೆ. ಅಕ್ಕಿ ತರಿ ಹಾಕೋದ್ರಿಂದ ತುಂಬಾ ಬೆಳ್ಳಗೆ ಬರುತ್ತೆ, ಬಟ್ ಅದು ಲೇಟ್ ಆಗುತ್ತೆ. ಹಾಗಾಗಿ ನಾನು ರವೆ ಇನ್ಸ್ಟೆಂಟಾಗಿ ಆಗುತ್ತೆ ಅಂತ ನಾನು ರವೆ ಯೂಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿಕೊಂಡು ನಾನು ಸಾಸಿವೆ, ಇಂಗು, ಮೆಣಸು, ಜೀರಿಗೆ ಹಾಗೂ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ಹಾಕಿದ್ದೀನಿ. ಶುಂಠಿ, ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ ಬೀಳೋದ್ರಿಂದ ಇಡ್ಲಿ ರುಚಿಯಾಗೂ ಇರುತ್ತೆ ಮತ್ತು ಡೈಜೆಷನ್ ಬೇಗ ಚೆನ್ನಾಗಾಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ನಿಮಗೆ ಬೇಡ ಅಂದರೆ ಮೆಣಸು ಮೆಂತ್ಯ ಸ್ಕಿಪ್ ಮಾಡ್ಕೊಳ್ಬೋದು. ನಾನು ಎಲ್ಲ ಅಡುಗೆಗೂ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀನಿ. ಒಗ್ಗರಣೆ, ಉಪ್ಪು, ತೆಂಗಿನ ತುರಿ ಮತ್ತು ರವೆ, ಮೊಸರು ಎಲ್ಲನೂ ಹಾಕಿ ಜವರ್ಶಿ ಪಾತ್ರೆ ಒಳಗಡೆನೆ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ನೆನೆಯೋಕೆ ಇಡ್ತೀನಿ. ಅದ್ರ ಜೊತೆಗೆ ಮ ಜೊತೆಲೇ ಒಂದು ನಲ್ಲಿಕಾಯಿ ಚಟ್ನಿ ತೋರಿಸ್ಕೊಡ್ತಾ ಇದ್ದೀನಿ. ಬೆಟ್ಟದ ನಲ್ಲಿಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಮಾಮೂಲಿ ಕಡಲೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲನೂ ಹಾಕಿ ಚಟ್ನಿಗೆ ಮಾಡ್ತಾಯಿದ್ದೀನಿ. ಬೆಟ್ಟದ ನಲ್ಲಿಕಾಯಿ ಆವಾಗವಾಗ ನಾವು ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ ಅಂತ ನಿಮಗೂ ಎಲ್ರಿಗೂ ಗೊತ್ತು. ನಾನಿವತ್ತು ಇಡ್ಲಿ ಸ್ಟ್ಯಾಂಡ್ ಉಪಯೋಗಿಸಿಲ್ಲ, ಲೋಟದಲ್ಲಿ ಮಾಡ್ತಾಯಿದ್ದೀನಿ. ಲೋ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗಾಯಿತು ಅನ್ನೋದನ್ನ ಹೇಳೋದನ್ನು ಮರಿಬೇಡಿ. ಬೆ ದಿನ ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಕ್ಯಾನ್ಸರಿಂದ ನಾವು ದೂರ ಇರ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಮೆಣಸು, ಅರಿಶಿನ, ನೆಲ್ಲಿಕಾಯಿ ಎಲ್ಲನೂ ನಾನು ಹೆಚ್ಚು ಯೂಸ್ ಮಾಡ್ತಾ ಇರ್ತೀನಿ. ನೀವು ಇದನ್ನ ಒಂದು ರೀತಿ ಮಾಡಿ ನೋಡಿ, ನಿಮಗೆ ಅದರ ಟೇಸ್ಟ್ ತುಂಬಾ ಇಷ್ಟ ಆಗ್ಬೋದು. ನೋಡಿ, ಬೇಗನೆ ಬೆಂದೋಯ್ತು. ಕಾಲು ಕಾಲು ಗಂಟೆ ಅಷ್ಟೇ ನಾನು ಸ್ಟೀಮ್ ಮಾಡಿದ್ದು, ಬೇಗನೆ ಆಗುತ್ತೆ. ಇದ್ರ ಹತ್ತರಿಂದ ಹನ್ನೆರಡು ಇಡ್ಲಿ ಆಯಿತು. ನೋಡಿ, ನಾನು ಸೋಡಾ, ಬೇಕಿಂಗ್ ಪೌಡ್ರು ಏನೂ ಹಾಕಿಲ್ಲ. ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿ ಬಂದಿದೆ ಅಂತ. ಇದಕ್ಕೆ ಬಿಸಿ ಬಿಸಿ ಇಡ್ಲಿಗೆ ಬೆಣ್ಣೆ ಹಾಕ್ಕೊಂಡು ಗ್ರೀನ್ ಚಟ್ನಿ ಜೊತೆ ತಿಂತಾಯಿದ್ರೆ ಆಹಾ, ನಮಗೆ ನಾಲಿಗೆ ಕೆಟ್ಟೋಗಿದ್ರಂತೂ ಬಹಳನೇ ರುಚಿ ಕೊಡುತ್ತೆ. ತಿಂತಾಯಿದ್ರೆ ಒಬ್ಬರೇ ಬೇಕಾದ್ರೆ ಐದು ಆರು ಇಡ್ಲಿ ತಿನ್ಬಿಡ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ, ನಮಗೆ ಹರಸಿ ಹಾರೈಸಿ, ಲೈಕ್ ಶೇರ್ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. Thank you very much.